Hello everyone, welcome back to my cooking vlog. ಇವತ್ತು ಸ್ಯಾಟರ್ಡೆ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ನಾವು ಹೊರಗಡೆ ಹೋಗಿದ್ವಿ, ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಹಾಗಾಗಿ ಹಾಸನಲ್ಲಿ ಯೂಶ್ವಲಿ ಏನಾದರೂ ಬಟ್ಟೆ ಏನಾದರೂ ಶಾಪಿಂಗ್ ಮಾಡಬೇಕು ಅಂದರೆ ನಾವು ಹೋಗೋದು ಇಲ್ಲ ಪೃಥ್ವಿ ಟಾಕೀಸ್ ಹತ್ರ ಇರೋವಂಥ ಟ್ರೆಂಡ್ಸ್ಗೆ, ಇಲ್ಲ ಸಹ್ಯಾದ್ರಿ ಹತ್ರ ಇದೆಯಲ್ಲ ಆ ಟ್ರೆಂಡ್ಸ್ಗೆ ಅಷ್ಟೇ. ಇವತ್ತು ಇಲ್ಲಿ ಪೃಥ್ವಿ ಟಾಕೀಸ್ ಹತ್ರ ಇರೋವಂಥ ಟ್ರೆಂಡ್ಸ್ಗೆ ಬಂದಿದ್ವಿ. ನನಗೇನು ಬೇಕಿತ್ತಿಲ್ಲ, ಬಟ್ ಪ್ರದೀಪ್ ಅವರ ತಮ್ಮ ಅವ್ರ ಮನೆಯವ್ರಿಗೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಹಾಗಾಗಿ ಇಲ್ಲಿ ಟ್ರೆಂಡ್ಸಿಗೆ ಬಂದುಬಿಟ್ರೆ ಎಲ್ಲರಿಗೂ ಒಟ್ಟಿಗೆ ಬಟ್ಟೆ ಸಿಕ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ವಿ. ಮನೆಯಲ್ಲಿ ರಾತ್ರಿಗೆ ಏನೂ ಅಡುಗೆ ಮಾಡಿರಲಿಲ್ಲ. ಟ್ರೆಂಡ್ಸಲ್ಲಿ ಶಾಪಿಂಗ್ ಎಲ್ಲ ಆದಮೇಲೆ ಅಲ್ಲೇ ಪಕ್ಕ KFC ಇತ್ತು. ಹಿತೈಶು KFCಗೆ ಹೋಗೋಣ ಬನ್ನಿ ಡ್ಯಾಡಿ, KFCಗೆ ಹೋಗೋಣ ಬನ್ನಿ ಡ್ಯಾಡಿ ಅಂತ ಅಂತಿದ್ದ. ಬಟ್ ಅವರು ಹೋಗೋಣ ಬಾ, ಅವ್ನು ಕೇಳ್ತಿದ್ದಾನಲ್ಲ, ಏನಾದರೂ ಕೊಡಿಸ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಅಂದರು. ಇಲ್ಲ ಬೇಡ, ಕೆಮ್ತಾನೆ ರಾತ್ರಿ ಎಲ್ಲ, ಚಿಕನ್ನು ಫ್ರೈಡ್ದೆಲ್ಲ ತಿಂದ್ಬಿಟ್ರೆ ಬೇಡ, ನಾನು ಮನೆಯಲ್ಲೇ ಏನಾದರೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಸಂಜೆ ಬಂದು ನಾನು ಮನೆಯಲ್ಲಿ ಮತ್ತೆ ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನನ್ನ ಮಗ ಹಾಗೆ ಪ್ರದೀಪ್ ಇಬ್ಬರೂ ನಾನ್ ವೆಜ್ ತಿಂತಾರೆ, ನಾನು ಮಾತ್ರ ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಅವನಿಗೆ KFC ಅಂದರೆ ತುಂಬಾ ಇಷ್ಟ. ಅವಾಗವಾಗ ಇವರಾದರೂ ಪಾರ್ಸಲ್ ತರ್ತಾ ಇರ್ತಾರೆ, ಇಲ್ಲ ಅವನಿಗೆ ಈ ಟ್ರೆಂಡ್ಸು ಅಲ್ಲಿಗೆ ಇಲ್ಲಿಗೆ ಹೋದಾಗ KFC ಕಂಡುಬಿಡ್ತು ಅಂದರೆ ಅಲ್ಲಿ ಪಕ್ಕ ಹೋಗಲೇಬೇಕು. ಮನೆಗೆ ಬಂದಾದ ನಂತರ ಇಲ್ಲಿ ನೈಟ್ ಡಿನ್ನರ್ಗೆ ನಾನು ಬಟಾಣಿ ಹಾಗೆ ಪನ್ನೀರನ್ನ ಹಾಕಿಬಿಟ್ಟು ಪಲಾವ್ ಮಾಡೋಣ ಅಂತ, ಸಿಂಪಲ್ ವೈಟ್ ಪಲಾವ್ ಅಥವಾ ಘೀ ರೈಸ್ ಥರ ಅನಿಸುತ್ತೆ ಇದು, ಅದನ್ನು ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನು ತರಕಾರಿ ಕಟ್ ಮಾಡಬೇಕು ಅಂತೇನಿಲ್ಲ, ಒಂದು ಈರುಳ್ಳಿ ಹಾಗೆ ಪನ್ನೀರ್ ಕಟ್ ಮಾಡಿ ಇಟ್ಕೊಬಿಟ್ರೆ ಆಯಿತು. ಇದಕ್ಕೆ ಬೇರೆ ಎಲ್ಲ ಸಿಂಪಲ್ ಮಾಮೂಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ನಿಂಬೆ ರಸ ಅಷ್ಟೇ ಬೇಕಾಗಿರೋದು. ಪನ್ನೀರ್ ಮನೆಗೆ ತಂದು ಒಂದು ವಾರದ ಮೇಲಾಗೋಗಿತ್ತು, ಯೂಸೇ ಮಾಡಿದ್ದಿಲ್ಲ. ಹಾಗಾಗಿ ಮುಗಿಸ್ಬಿಡೋಣ ಇದನ್ನಾದರೂ ಮಾಡಿ ಅಂತ ಅಂದ್ಬಿಟ್ಟು ನೈಟ್ಗೆ ನಾನು ಡಿನ್ನರ್ಗೆ ಇಲ್ಲಿ ಮಟರ್ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ಪನ್ನೀರನ್ನ ಮೊದಲಿಗೆ ಇಲ್ಲಿ ಫ್ರೈ ಮಾಡ್ಕೋಬೇಕು, ಗೋಲ್ಡನ್ ಬ್ರೌನ್ ಬರೋ ರೀತಿ. ಸ್ವಲ್ಪ ಎಣ್ಣೆ ಹಾಕಿ ಅಥವಾ ಬೆಣ್ಣೆ ತುಪ್ಪ ಏನನ್ನಾದರೂ ಹಾಕ್ಕೊಂಡು ನೋಡಿ ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಇವಾಗ ಒಂದು ಕುಕ್ಕರ್ ಪ್ಯಾನ್ಗೆ ನಾನು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನೂ ಸಹ ಹಾಕಿ ಇವೆರಡು ಬಿಸಿ ಆಗ್ತಾಯಿದ್ದ ಹಾಗೆ ಪಲಾವ್ಗೆ ಏನೇನು ಮಸಾಲೆ ಹಾಕ್ತೀವಿ ನೋಡಿ ಅದೆಲ್ಲ ಹಾಕಬೇಕು. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಅನೈಸು, ಮರಾಠಿ ಮೊಗ್ಗು, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಗೋಡಂಬಿ, ಇವಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಸ್ಲಿಟ್ ಮಾಡಿ ಹಾಕ್ಕೊಳ್ಳಿ. ಈ ಪಲಾವ್ ಅಷ್ಟಾಗಿ ಖಾರ ಬರೋದಿಲ್ಲ, ತುಂಬ ಖಾರನೂ ಮಾಡಬಾರ್ದು, ಇದು ಚೆನ್ನಾಗಿ ಬರಲ್ಲ ಅದು. 2 ಈರುಳ್ಳಿ ಸ್ಲೈಸ್ ಮಾಡಿದ್ನಲ್ಲ ಅದನ್ನು ಸೇರಿಸಿ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಮನೆಯಲ್ಲಿ ಪೇಸ್ಟ್ ಮಾಡಿದ್ದು ಸ್ವಲ್ಪನೇ ಇದ್ದಿದ್ದು, ಸೊ ಹಾಗಾಗಿ ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಸೇರಿಸಿದ್ದೀನಿ ಇಲ್ಲಿ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಬಟಾಣಿ ಹಾಕ್ತೀನಿ. ಅದಾದ ನಂತರ ನೆನೆಸಿಟ್ಕೊಂಡಿದ್ದಂಥ ರೈಸು 1.5 ಕಪ್ ಆಗುವಷ್ಟು ಹಾಕಿದ್ದೀನಿ. ರೈಸ್ನು ಅಷ್ಟೇ ಚೆನ್ನಾಗಿ ಎಣ್ಣೆ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಇದಾದ ನಂತರ ಇದಕ್ಕೆ 1.5 ಕಪ್ ರೈಸ್ ತೊಗೊಂಡಿದ್ದೆ ಅಲ್ವಾ, ನಾನು 2.5 ಕಪ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ರುದ್ರಾಗಿ ಬರಲಿ ಅಂತ. ನೀವು ತುಂಬ ಸಾಫ್ಟಾಗಿ ಬೇಕು ಅಂದರೆ ನೀವು 3 ಕಪ್ ಆಗುವಷ್ಟು ನೀರು ಹಾಕ್ಕೋಬೋದು. ಇಲ್ಲಿ ನಾನು ಎಲೆಕ್ಟ್ರಿಕ್ ಕುಕ್ಕರ್ನ ಬಳಸ್ತಾ ಇರೋದ್ರಿಂದ ಇದರಲ್ಲಿ ತುಂಬ ಸಾಫ್ಟ್ ಆಗುತ್ತೆ. ಹಾಗಾಗಿ 2.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಬಿರಿಯಾನಿ ಮಸಾಲಾನೂ ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಕಸೂರಿ ಮೇಥಿ, ಇವು ಮೂರನ್ನು ಸ್ವಲ್ಪ ಸ್ವಲ್ಪ ಕೊನೆಯಲ್ಲಿ ಹಾಕಬೇಕು. ಹಾಗೆಯೇ ಇದಕ್ಕೆ ಟೊಮೆಟೊ ಏನೂ ಹಾಕೋದಿಲ್ಲ ಅಲ್ವಾ, ಹಾಗಾಗಿ ಕೊನೆಯಲ್ಲಿ ಇನ್ನೇನು ಕುಕ್ಕರ್ ಮುಚ್ಚಳ ಮುಚ್ತೀವಿ ಅನ್ನೋವಾಗ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನೂ ಸಹ ಹಾಕಿ ಪನ್ನೀರ್ ಏನು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ತಾಯಿದ್ದೀನಿ. ಈ ರೀತಿ ಕುಕ್ಕರ್ಗೆ ಹಾಕಿ ಪನ್ನೀರನ್ನ ಬೇಯಿಸೋದ್ರಿಂದ ಅದ್ರ ಫ್ಲೇವರೂ ಇಟ್ಕೊಳ್ಳುತ್ತೆ ಚೆನ್ನಾಗಿ, ಸಾಫ್ಟಾಗೂ ಆಗುತ್ತೆ ಪನ್ನೀರು. ನಿಮಗೆ ಬೇಯಿಸೋದು ಪನ್ನೀರ್ ಅಷ್ಟು ಇಷ್ಟ ಆಗಲ್ಲ ಅಂದರೆ ಈ ರೀತಿ ಫ್ರೈ ಮಾಡಿದ ನಂತರ ಬಿಸಿ ನೀರಿಗೆ ಹಾಕಿ ಸೋಕ್ ಮಾಡಿ ಇಟ್ಬಿಡಿ ಪನ್ನೀರನ್ನ. ಪಲಾವೆಲ್ಲ ಆದ ನಂತರ ಬಿಸಿ ನೀರಿಂದ ಡೈರೆಕ್ಟಾಗಿ ಪನ್ನೀರನ್ನ ತೆಗೆದು ನೀವು ಪಲಾವ್ಗೆ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಬೋದು. ಪ್ರದೀಪ್ ಯಾವುದೋ ಒಂದು ಮೂವಿ ಹಾಕಿದ್ರು ಟಿವಿನಲ್ಲಿ, ಚೆನ್ನಾಗಿದೆ ಇಲ್ಲಿಗೆ ಬಾ, ಟಿವಿ ನೋಡಿಕೊಂಡೇ ಎಲ್ಲ ಊಟ ಮಾಡೋಣ ಅಂತ. ಸೊ ಹಾಗಾಗಿ ಇಲ್ಲಿ ನೆಲದ ಮೇಲೇ ಕೂತ್ಕೊಂಡು ಇವತ್ತು ಎಲ್ಲರಿಗೂ ಡಿನ್ನರ್ನ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಮಟರ್ ಪನ್ನೀರ್ ಪಲಾವ್ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಹಿತೈಷ್ಗೆ ಆಲ್ರೆಡಿ ನಿದ್ದೆ ಬಂದೋಗಿತ್ತು. ಹೊರಗಡೆ ಎಲ್ಲರೂ ಹೋಗ್ಬಿಟ್ಟು ಬಂದುಬಿಟ್ರೆ ಸಾಕು, ಸ್ಟ್ರೈನ್ ಆದಂಗೆ ಆಗುತ್ತೆ ಅಲ್ವಾ, ನಮಗಾದರೂ ಆಯಿತು ಮಕ್ಳಿಗಾದರೂ ಆಯಿತು. ಸೊ ಹಾಗಾಗಿ ಬೇಗನೆ ಒಂದು ಸ್ವಲ್ಪ ಹಾಕು ಸಾಕು, ನನಗೆ ಜಾಸ್ತಿ ಬೇಡ ಅಂತ ಅಂದ. ಸೊ ನಾನು ಏನು ಹಿಂಸೆ ಮಾಡಲಿಲ್ಲ ಅವನಿಗೆ. ಊಟದ ಜೊತೆ ನಮಗೆ ಮಜ್ಜಿಗೆ ಇರಲೇಬೇಕು. ಸೊ ಹಾಗಾಗಿ ಇಲ್ಲಿ ಮಜ್ಜಿಗೆನೂ ಸಹ ಪ್ರಿಪೇರ್ ಮಾಡಿ ತಂದಿಟ್ಟಿದ್ದೀನಿ. ಇದಕ್ಕೆ ಯಾವುದೇ ರಾಯ್ತ ಆಗಲಿ ಕುರ್ಮಾ ಆಗಲಿ ಆ ರೀತಿ ಮಾಡಲಿಲ್ಲ ನಾನು. Because ಮೊಸರು ರಾಯ್ತ ಮಾಡಿದ್ರೆ ನಾನು ಪ್ರದೀಪ್ ಇಬ್ಬರೇ ತಿನ್ನಬೇಕು, ಹಿತೈಷ್ ಮೊಸರು ತಿನ್ನಲ್ಲ. ಹಾಗಾಗಿ ಮಜ್ಜಿಗೆ ಆದರೆ 3 ಜನನೂ ಕುಡಿಬೋದಲ್ಲ ಲೋಟದಲ್ಲಿ ಹಾಕ್ಕೊಂಡು ಅಂತ ಮಜ್ಜಿಗೆನೇ ಮಾಡಿದ್ದೀನಿ ಇಲ್ಲಿ. 8:15 8:30ಗೆಲ್ಲ ಊಟ ಮಾಡ್ಕೊಬಿಡ್ತೀವಿ ಡೈಲಿ ನಾವು ಮನೆಯಲ್ಲಿ. ಒಮ್ಮೊಮ್ಮೆ ಪ್ರದೀಪ್ ಆಫೀಸಿಂದ ಬರೋದು ಲೇಟ್ ಆದರೆ 9 ಗಂಟೆ ಆಗುತ್ತೆ ಅಷ್ಟೇ. ಪಲಾವ್ ಅಂತೂ ತುಂಬಾ ರುಚಿಕರವಾಗಿತ್ತು. ಇದನ್ನು ಘೀ ರೈಸ್ ಅಂತನಾದರೂ ಸಹ ನೀವು ಹೇಳ್ಬೋದು. ಆಲ್ಮೋಸ್ಟ್ ಘೀ ರೈಸ್ ಥರನೇ ಎಲ್ಲ ಮಾಡೋದು, ಬಟ್ ಹಾಲಾಗಲಿ ತೆಂಗಿನಕಾಯಿ ಹಾಲಾಗಲಿ ಏನೂ ಹಾಕಲ್ವಲ್ಲ, ಹಾಗಾಗಿ ಮಟರ್ ಪನ್ನೀರ್ ಪಲಾವ್ ಅಂತಲೇ ಹೇಳ್ತೀನಿ ನಾನು. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ ಪನ್ನೀರಂತೂ, ಎಷ್ಟು ಸಾಫ್ಟಾಗಿ ಬಂದಿದೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಪನ್ನೀರ್ ಮನೆಯಲ್ಲಿ ಮಿಕ್ಕಿದಾಗ ಯಾವಾಗಲೂ ಗ್ರೇವಿ ಮಾಡೋದು ಇದ್ದಿದ್ದೇನೆ. ಈ ರೀತಿ ಒಂದು ಸಲ ಬಿರಿಯಾನಿ ಮಾಡಿ ಅಥವಾ ಈ ರೀತಿ ಘೀ ರೈಸ್ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇದು next day morning, Sunday morning 8 ಗಂಟೆಯಿಂದ ಮತ್ತೆ ನಾನು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದಿದ್ದೀನಿ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಬ್ರೇಕ್ಫಾಸ್ಟ್ ಲೇಟಾಗೇ ಪ್ರಿಪೇರ್ ಮಾಡ್ತೀನಿ ನಾನು.
ಅಂದರೆ ನಾರ್ಮಲ್ ಡೇಸ್ನಲ್ಲಿ 6:30 7 ಗಂಟೆಗೆ ಶುರು ಮಾಡ್ತೀನಲ್ವ, ಇವತ್ತು 8 ಗಂಟೆ ಮೇಲೆ ಶುರು ಮಾಡ್ತಾಯಿದ್ದೀನಿ. ಅಕ್ಕಿ ಮಸಾಲೆ ರೊಟ್ಟಿ ಮಾಡೋಣ, ಸ್ಪ್ರಿಂಗ್ ಆನಿಯನ್ ಎಲ್ಲ ಮನೆಯಲ್ಲಿತ್ತು, ಹಾಗಾಗಿ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಹೂವು, ಕ್ಯಾರೆಟ್ ತುರಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಒಂದು ಚಮಚ ಆಗುವಷ್ಟು ಜೀರಿಗೆ, 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಇಷ್ಟನ್ನು ಸಹ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ನೀವು ಈರುಳ್ಳಿನೂ ಹಾಕ್ಕೋಬೋದು, ಬಟ್ ಈರುಳ್ಳಿ ಹೂವು ಹಾಕಿರ್ತೀವಲ್ವ, ಸೇಮ್ ಫ್ಲೇವರ್ ಬರುತ್ತೆ. ಹಾಗಾಗಿ ನಾನಿಲ್ಲಿ ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ. ಸೊಪ್ಪುಗಳಿದ್ರೆ ಸೊಪ್ಪುಗಳು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು, ಇವು 3 ಸೊಪ್ಪನ್ನು ಹಾಗೆ ಹಸಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು, ಆರೋಗ್ಯಕ್ಕೂ ಸಹ ಒಳ್ಳೆಯದು ಅಲ್ವಾ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಟ್ಟಿದ್ದೀನಿ. ರೊಟ್ಟಿ ಕಲಸಲಿಕ್ಕೆ ನಮಗೆ ಬಿಸಿ ನೀರು ಬೇಕು, ಹಾಗಾಗಿ ಅಲ್ಲಿ ಪಾತ್ರೆನಲ್ಲಿ ಬಿಸಿ ನೀರು ಇಟ್ಟಿದ್ದೀನಿ. ಸೈಡ್ ಬೈ ಸೈಡ್ ನಾನು ಈ ಕಡೆ ರೊಟ್ಟಿಗೆ ಚಟ್ನಿ ಸಹ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಜಾಸ್ತಿ ಮನೆಯಲ್ಲಿ ಯಾವಾಗ್ಲೂ ರೊಟ್ಟಿಗೆ ಆಲ್ಮೋಸ್ಟ್ ಪಡ್ಡುಗಳಿಗೆ ಎಲ್ಲ ಕಡಲೆ ಬೀಜದ ಚಟ್ನಿನೇ ಮಾಡೋದು. ಕಡಲೆ ಬೀಜ ಸ್ವಲ್ಪ ಸ್ವಲ್ಪನಾದರೂ ಹಾಕಬೇಕು, ಪ್ರೋಟೀನ್ ಹಾಗೆ ಕ್ಯಾಲ್ಶಿಯಂ ರಿಚ್ ಇರುತ್ತೆ, ಮಕ್ಳಿಗೂ ಸಹ ಆರೋಗ್ಯಕ್ಕೆ ಒಳ್ಳೆಯದು. ಚಟ್ನಿ ಈ ಹಿಂದೆಯೇ ಸುಮಾರು ಸಲ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಸೊ ಚಟ್ನಿನ ಅಲ್ಲಿ ಪ್ರಿಪೇರ್ ಮಾಡಿ ಆನಂತರ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ಹಿಟ್ಟಿಗೆ ಹಾಕಿ ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಬೆಚ್ಚಗಿರುವಂಥ ನೀರನ್ನು ಹಿಟ್ಟಿಗೆ ಹಾಕಿ ಕಲಸೋದ್ರಿಂದ ಸಾಫ್ಟಾಗಿರುತ್ತೆ ರೊಟ್ಟಿ. ಬೆಳಗ್ಗೆ ಮಾಡಿದರೆ ನೀವು ಲಂಚ್ ಬಾಕ್ಸ್ಗೆ ಎಲ್ಲ ಹಾಕಿ ಕಳಿಸ್ಬೋದು, ಸಂಜೆ ತನಕನೂ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ತೆಳುವಾಗೇ ಹಿಟ್ಟನ್ನು ಕಲಸಿಟ್ಕೋತಾ ಇದ್ದೀನಿ ನಾನು. ಬಟರ್ ಪೇಪರ್ ಮೇಲೆ ಅಥವಾ ನಾನು ತವ ಮೇಲೇ ಡೈರೆಕ್ಟಾಗಿ ರೊಟ್ಟಿನ ತಟ್ತೀನಲ್ವ, ಈಸಿ ಆಗಲಿ ಅಂತ. ಸ್ವಲ್ಪ ಗಟ್ಟಿ ಮಾಡಿಟ್ಕೊಂಡ್ರೆ ನೀರು ಅಥವಾ ಎಣ್ಣೆನ ಜಾಸ್ತಿ ಉಪಯೋಗಿಸ್ಬೇಕಾಗತ್ತೆ. ಸ್ವಲ್ಪ ತೆಳುವಾದರೆ, ಹಿಟ್ಟು ತೆಳುವಾಗಿ ಕಲಿಸ್ಕೊಂಡ್ರೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಗಲ ನೀಟಾಗಿ ತಟ್ಟಿಟ್ಕೋಬೋದು ರೊಟ್ಟಿನ. ನಾನು ಮುಂಚೆ ಎಲ್ಲ ಡೈರೆಕ್ಟಾಗಿ ತವಾ ಮೇಲೇ ತಟ್ತಾ ಇದ್ದೆ, ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡ್ಸೋದು ಅದ್ರ ಮೇಲೆ ರೊಟ್ಟಿ ಬೇಯೋದು. ಹಾಗಾಗಿ ನಾನು ಇವಾಗೆಲ್ಲ ನಾನು ಬಟರ್ ಪೇಪರ್ನ ಯೂಸ್ ಮಾಡ್ತೀನಿ. ಒಂದು ರೋಲ್ ತಂದಿಟ್ಕೊಂಡ್ರೆ ಆಯಿತು, ಒಂದು 3 ತಿಂಗಳ ತನಕ ಅದೇ ಆಗುತ್ತೆ ಬಟರ್ ಪೇಪರು. ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ನಿಮಗೆ ಎಷ್ಟು ಅಗಲ ರೊಟ್ಟಿ ಬೇಕೋ ಅಷ್ಟು ಅಗಲ ಉಂಡೆನ ತೊಗೊಂಡು ಈ ರೀತಿ ಕೈನ ತೇವ ಮಾಡಿಕೊಂಡು ತೆಳುವಾಗಿ ತಟ್ಟಿಟ್ಕೋಬೇಕು, ಚೆನ್ನಾಗಾಗುತ್ತೆ. ಈ ಕಡೆ ತವಾ ಸಹ ಬಿಸಿ ಆದ ನಂತರ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಬಟರ್ ಪೇಪರ್ ಮೇಲೆ ರೊಟ್ಟಿ ತಟ್ಟಿಟ್ಟಿರ್ತೀವಲ್ವ, ಅದನ್ನು ಡೈರೆಕ್ಟಾಗಿ ಈ ರೀತಿ ತವಾ ಮೇಲೆ ಹಾಕಿ ಒಂದು 10ರಿಂದ 15 ಸೆಕೆಂಡ್ ಅದೊಂದು ಸ್ವಲ್ಪ ರೊಟ್ಟಿ ಬೇಯೋವರೆಗೆ ಹಾಗೆ ಬಿಡಬೇಕು. ಬಟರ್ ಪೇಪರ್ ಅಥವಾ ಹೋಳಿಗೆ ಪೇಪರ್ ಆಗಿರೋದ್ರಿಂದ ಏನೂ ಸಹ ಪೇಪರ್ ಜಿನ್ಗಲ್ಲ ಬಿಸಿಗೆ. ಮಾಮೂಲಿ ಪೇಪರ್ ಹಾಕ್ತು ಅಂದರೆ ಈ ಏನು ಆಯಿಲ್ ಪೇಪರೆಲ್ಲ ಬರುತ್ತಲ್ಲ, ಅದೆಲ್ಲ ಹಾಕಿದ್ರೆ ಬಿಸಿ ಸ್ವಲ್ಪ ತಾಗ್ತಿದ್ದ ಹಾಗೆಯೇ ಅದು ಸುಟ್ಟೋದಂಗೆ ಆಗುತ್ತೆ.
ಡೈಲಿ ಸ್ಕೂಲ್ಗೆ ಹೋಗ್ತಾನಲ್ವ, ಹಾಗಾಗಿ 8 ಗಂಟೆಗೆ ತಿಂದು ಸ್ವಲ್ಪ ರೂಢಿ ಆಗಿರೋದ್ರಿಂದ ಇವತ್ತು ಸಹ ಸ್ವಲ್ಪ 8:30 8:45ಗೆ ಹೊಟ್ಟೆ ಹಸಿ ಅಂತ ಅಂತ ಇದ್ದ. ಸೊ ಹಾಗಾಗಿ ಫಸ್ಟ್ ತಿಂಡಿ ಅವನಿಗೇನೆ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಅವ್ನು ಒಂದು ರೊಟ್ಟಿ ತಿನ್ನೋ ಅಷ್ಟರಲ್ಲಿ ನಾನು ಮಿಕ್ಕಿದೆಲ್ಲ ರೊಟ್ಟಿ ಮಾಡಿಬಿಡ್ಬೋದು ಅಂತ ಹೇಳಿ ಫಸ್ಟ್ ಅವನಿಗೇನೆ ಇಲ್ಲಿ ರೊಟ್ಟಿನ ತೊಗೊಂಡೋಗಿ ಪ್ರದೀಪ್ಗೆ ಕೊಡಿ, ಅವನಿಗೆ ತಿನ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ನಮ್ಗಳಿಗೆ ರೊಟ್ಟಿನ ಬಿಸಿ ಬಿಸಿ ಮಾಡಿ ಹಾಟ್ ಬಾಕ್ಸ್ಗೆ ಹಾಕ್ಕೋಬೋದು. ನಾವು ತಿನ್ಬೇಕಾದ್ರೆ ಅದು ಹಾಟ್ ಬಾಕ್ಸ್ಗೆ ಹಾಕಿರ್ತೀವಲ್ವ, ಸಾಫ್ಟಾಗಿಯೇ ಚೆನ್ನಾಗಿರುತ್ತೆ. ಹಾಗೆಯೇ ಮಂಡೇ ಊರಿನಲ್ಲಿ ಸ್ವಲ್ಪ ಫಂಕ್ಷನ್ ಇದೆ ಪ್ರದೀಪ್ ಅವರ ಅಪ್ಪ ಅಮ್ಮನ ಮನೆ, ನನ್ನ ಇನ್ಲಾಸ್ ಮನೆಯಲ್ಲಿ. ಸೊ ಹಾಗಾಗಿ ಇವತ್ತು ಪ್ರದೀಪ್ ಊರಿಗೆ ಹೋಗೋಕ್ಕೆ ಸ್ವಲ್ಪ ಏನೇನೋ ಸಾಮಾನೆಲ್ಲ ಜೋಡಿಸ್ಕೋತಾ ಇದ್ದರು. ವಿಡಿಯೋ ಹಾಕ್ತೀನಿ, ನೋಡುವ ಊರಿಂದು, ಇನ್ಲಾಸ್ ಮನೆದು, ತೋಟದ್ದು ಎಲ್ಲ. ಕೆಲವರು ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾರೆ, ನಿಮಗೆ ಅತ್ತೆ ಮಾವ ಇಲ್ವಾ, ಎಲ್ಲಿದ್ದಾರೆ ಅವರು, ನೀವು ಇಷ್ಟೇ ಜನನಾ ಅಷ್ಟು ದೊಡ್ಡ ಮನೆಯಲ್ಲಿ ಅಂತ. ಅವರು ಹಳ್ಳೀಲಿರೋದು, ನಾವು ಹಾಸನಲ್ಲಿ ಸಿಟಿನಲ್ಲಿರೋದು. ಖಂಡಿತ ನಾನು ನಾಳೆ ಫಂಕ್ಷನ್ ಇದೆ ಊರಲ್ಲಿ, ಕಮೆಂಟ್ ಮಾಡಿ ತಿಳಿಸಿ. ನೋಡ್ಲಿಕ್ಕೆ ಇಷ್ಟಪಡೋರಾದರೆ ನಾನು ಖಂಡಿತ ಮನೆ ಹಾಗೆ ತೋಟ ವೀಡಿಯೋನೂ ಸಹ ಶೇರ್ ಮಾಡ್ತೀನಿ, ಏನು ಫಂಕ್ಷನ್ನು ಅನ್ನೋದು. ಜೊತೆಗೆ ಕುಕ್ಕಿಂಗ್ ವೀಡಿಯೋ ಇದ್ದೇ ಇರುತ್ತೆ, ಬರೀ ನಾನು ವ್ಲಾಗ್ ಆ ರೀತಿ ಖಂಡಿತ ಮಾಡಲ್ಲ. ಹಾಗೆಯೇ ಇಲ್ಲಿ ನಮಗೆ ರೊಟ್ಟಿ ಜೊತೆ ಮೊಸರು ಇರಲೇಬೇಕು. ಸೊ ಚಟ್ನಿಗೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ತಿಂತಾಯಿದ್ದೀವಿ.